Hare Krishna, welcome back to my channel. So friends, ಇವತ್ತಿನ ಒಂದು ರೀಡಿಂಗ್ ನಿಮ್ಮ ಪರ್ಸನ್ ಅವರ ಕರೆಂಟ್ ಎನರ್ಜೀಸ್ ನಿಮಗೋಸ್ಕರ ಏನಿದೆ, ಅವರು ನಿಮ್ಮ ಬಗ್ಗೆ ಏನು ಫೀಲ್ ಮಾಡ್ತಾ ಇದ್ದಾರೆ, ಏನೆಲ್ಲ ಅವರ ಒಂದು ಪರಿಸ್ಥಿತಿ ಇದೆ ಆ್ಯಂಡ್ ಯಾವ ಒಂದು ಪರಿಸ್ಥಿತಿಯಲ್ಲಿ ಅವರು ಈಗ ಇದ್ದಾರೆ ಅನ್ನೋದ್ರ ಬಗ್ಗೆ ಇನ್ ಡೆಪ್ತಾಗಿ ನಾವು ತಿಳ್ಕೊಳ್ಳೋಣ. ಓಕೆ, ವಿಡಿಯೋ ಜನರಲ್ ಆಗಿರುತ್ತೆ, ಪಿಕ್ ಅ ಕಾರ್ಡ್ ಆಗಿರುತ್ತೆ, ನಿಮ್ಮ ಜೊತೆ ರೆಸನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೆ ಟೈಮ್ಲೆಸ್ ಆಗಿರುತ್ತೆ, ಯಾವಾಗ ಸ್ಕ್ರೀನ್ ಮೇಲೆ ನೋಡ್ತೀರಾ ಆವಾಗ ಇದು ನಿಮಗೆ ರೆಸನೇಟ್ ಆಗುವಂಥದ್ದು. Personal reading ಎಲ್ಲ ಯಾರಿಗೆ ಬೇಕೋ ಡಿಸ್ಕ್ರಿಪ್ಷನ್ ಇರುವಂತಹ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಬಹುದು. ಲಾ ಆಫ್ ಅಟ್ರಾಕ್ಷನ್ ಕಲಿಬೇಕು, ಟ್ಯಾರೋ ರೀಡಿಂಗ್ ಕಲಿಬೇಕು, ಟ್ಯಾರೋ ಕೋರ್ಸ್ ಕಲಿಬೇಕು ಆ್ಯಂಡ್ ಡಿಫ್ರೆಂಟ್ ಮೊಡ್ಯಾಲಿಟೀಸ್ನ ಕಲಿಬೇಕು ಅಂತ ಅಂದರೆ, ಅಥವಾ ಕ್ರಿಸ್ಟಲ್ ಆರ್ಡರ್ಸ್ ಮಾಡಬೇಕು ಅಂತ ಅಂದರೆ, ಕ್ರಿಸ್ಟಲ್ ಹೀಲಿಂಗ್ ಕೋರ್ಸ್ನ ಕಲಿಬೇಕು ಆ್ಯಂಡ್ ಏಂಜಲ್ ಹೀಲಿಂಗ್ ಕೋರ್ಸ್ನ ಕಲಿಬೇಕು ಅಂತ ಇದ್ದರೂ ಸಹ ನೀವು ನನ್ನ ಕಾಂಟ್ಯಾಕ್ಟ್ ಮಾಡಬಹುದು ಅಂತ ಹೇಳ್ತಾ ನಂಬರ್ ಡಿಸ್ಕ್ರಿಪ್ಷನ್ ಇರುತ್ತೆ. ಸೊ ನೀವು ಸೀರಿಯಸ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡಿ. ಸೊ ಕಲಿಬೇಕು, ಹೊಸದಾಗಿ ಕೆರಿಯರ್ನ ಬಿಲ್ಡ್ ಮಾಡಬೇಕು, ಅಥವಾ ನನಗೆ ಒಂದು ರೋಡ್ ಮ್ಯಾಪ್ ಬೇಕು, ಕ್ಲಾರಿಟಿ ಬೇಕು ಅಂದರೆ ಮಾತ್ರ, if you are really serious ಅಥವಾ ನನ್ನ ಲೈಫಲ್ಲಿ ಏನಾದರೂ ಚೇಂಜ್ ಮಾಡ್ಕೋಬೇಕು ಅಂತ ನಿಮಗೆ ಅನಿಸಿದರೆ, ನೀವು ಸೀರಿಯಸ್ ಆಗಿದ್ದರೆ ಡೆಫಿನೆಟ್ಲಿ ನೀವು ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ, ಓಕೆ, ಓಪನ್ ಮೈಂಡೆಡಿಂದ ಈ ರೀಡಿಂಗ್ ನೋಡಿ, take what resonates to you. So let's start the reading. So guys, ಇಲ್ಲಿ ನಾನು ಎರಡು ಸ್ಟೋನ್ಗಳನ್ನ ಇಟ್ಟಿದ್ದೀನಿ. ಸೊ ಫಸ್ಟ್ ಬಂದು blue stone, lapis lazuli. Okay, second green apatite. So ನಿಮಗೆ ಯಾವ ಒಂದು ಸ್ಟೋನ್ ಅಟ್ರಾಕ್ಟ್ ಆಗ್ತಾ ಇದೆ ಆ ಒಂದು ಸ್ಟೋನ್ನ ನೀವು ಚೂಸ್ ಮಾಡ್ಕೊಳ್ಳಿ, ಸೊ that ನೀವು ನಿಮ್ಮ ಪರ್ಸನ್ ಅವರ ಎನರ್ಜೀಸ್ಗೆ ಕನೆಕ್ಟ್ ಆಗ್ತೀರಾ. ಸೊ 2 ನಿಮಿಷ ವೀಡಿಯೋನ ಪಾಸ್ ಮಾಡಿ, ನಿಮಗೆ ಫಸ್ಟ್ ಸ್ಟಾರ್ಟಿಂಗ್ ಯಾವುದು ಅನಿಸುತ್ತೆ ಅದನ್ನು ನೀವು ಚೂಸ್ ಮಾಡ್ಕೊಳ್ಳಿ. ಸಪೋಸ್ ನಿಮಗೆ ಇದು ಅಟ್ರಾಕ್ಟ್ ಆಗ್ತಾ ಇದೆ ಬಟ್ ನೀವು ಇದನ್ನು ಚೂಸ್ ಮಾಡಿದ್ದೀರಾ ಅಂದರೆ no, it won't resonates. Okay, ಅಥವಾ ನಾನು ಎರಡನ್ನೂ ನೋಡ್ತೀನಿ ಅಂದರೆ it's up to you guys. Okay, but main thing, video ನೋಡಿದ ತಕ್ಷಣ ನಿಮಗೆ ಯಾವ ಒಂದು ಸ್ಟೋನ್ ಅಟ್ರಾಕ್ಟ್ ಆಗುತ್ತೆ ಅದನ್ನು ನೀವು ನೋಡಿದ್ರೆ ಅದು ಎಕ್ಸಾಕ್ಟಾಗಿ ನಿಮ್ಮ ಪರ್ಸನ್ ಎನರ್ಜಿ ಆಗಿರುತ್ತೆ. Okay, clear? So let's start the reading. Hey pile number 1, ಯಾರು ಬ್ಲೂ ಕಲರ್ ಸ್ಟೋನ್ನ ಚೂಸ್ ಮಾಡಿದ್ದೀರಾ ನಿಮಗೋಸ್ಕರ Ace of Swords, okay, the Chariot, actions required, Judgment, Death card, okay, Ace of Wands. As ನಾವು ನಿಮ್ಮ ಸಿಚುವೇಶನ್ ಯಾವ ರೀತಿ ಇದೆ ಅಂದರೆ ಒಂದು ಫೈಟಿಂಗ್ ಎನರ್ಜಿನಲ್ಲಿದ್ದೀರಾ ಅಂತ ಹೇಳ್ಬಹುದು, ಒಂದು ಕಾನ್ಫ್ಲಿಕ್ಟ್ಸ್ ಎನರ್ಜಿನಲ್ಲಿದ್ದೀರಾ ಅಂತ ಹೇಳ್ಬಹುದು. It's all like ego ಜಾಸ್ತಿ ಇಲ್ಲಿ ಕಾಣಿಸ್ತಾ ಇದೆ ಅಂತ ಹೇಳ್ಬಹುದು. ಮೈಟ್ ಬಿ ನಿಮ್ಮ ಪರ್ಸನ್ ಮತ್ತು ನಿಮ್ಮ ಮಧ್ಯೆ ಒಂದು ಈಗೋ ಕ್ಲ್ಯಾಶಸ್ ಜಾಸ್ತಿ ಆಗ್ತಾ ಇದೆ ಅಂತ ಹೇಳ್ಬಹುದು. ಆ್ಯಂಡ್ ಈ ಈಗೋಯಿಂದ ಸಪ್ರೇಷನ್ ಆಗಿದ್ದೀರಾ ಅಂತ ಹೇಳ್ಬಹುದು. ಕೆಲವರು ಇಲ್ಲಿ ಪಾರ್ಟ್ನರ್ಸ್ ಇದ್ದೀರಾ, ಮದುವೆ ಆದವ್ರು ಇದ್ದೀರಾ, ಆ್ಯಂಡ್ ಇಲ್ಲಿ ನಿಮ್ಮ ಪರ್ಸನ್ಗೆ ಡಿವೋರ್ಸ್ ಕೊಡಬೇಕು ಅಂತ ಇದೆ, ನಿಮಗೆ ಡಿವೋರ್ಸ್ ಕೊಡಬಾರ್ದು ಅಂತ ಇದೆ. ಸೊ ಇಲ್ಲಿ ಮ್ಯೂಚುವಲ್ ಆಗಿ ಒಂದು ಮ್ಯೂಚುವಲ್ ಕನ್ಸಲ್ಟೇಷನ್ಸ್ ಇಲ್ಲ, ನಿಮ್ಮ ಪರ್ಸನ್ ಬೇಡ ನೀವು ಬೇಕು ಅನ್ನೋದು ಒಂದು ಇದೆ. ಸಪೋಸ್ ನಿಮಗೇನಾದರೂ ನಿಮ್ಮ ಪರ್ಸನ್ ಬೇಕು, ನಂಗೆ ಡಿವೋರ್ಸ್ ಕೊಡೋಕ್ಕೆ ಇಷ್ಟ ಇಲ್ಲ ಅಂದರೆ ಸ್ಟಿಲ್ ನೀವು ಅವ್ರೇನಾದರೂ ನಿಮಗೆ ನೋಟಿಸ್ ಅನ್ನೋದನ್ನು ಕಳಿಸಿದರೆ ನೀವು ಅದಕ್ಕೆ ರಿಪ್ಲೈ ಮಾಡಿಲ್ಲ ಅಂದರೆ ನಾವು it's time to take actions ಅಂತ ಬರ್ತಾ ಇದೆ. ನಿಮ್ಮ ಪ್ರಾಬ್ಲಮ್ಸ್ ಎಂಡ್ ಆಗಬೇಕು, ನಿಮ್ಮ ಪರ್ಸನ್ ಜೊತೆ ಇರುವಂಥ ಒಂದು ದೂರ ಏನಿದೆ ಅದು ಹತ್ತಿರ ಆಗಬೇಕು, ನಿಮ್ಮ ರಿಲೇಷನ್ಶಿಪ್ಪಲ್ಲಿರುವಂಥ ಕಾನ್ಫ್ಲಿಕ್ಟ್ಸ್ ಏನಿದೆ ಅದು ದೂರ ಆಗಬೇಕು ಅಂದರೆ ನೀವು ಆ್ಯಕ್ಷನ್ಸ್ ಅನ್ನೋದನ್ನು ತೊಗೋಬೇಕು ಅಂತ ಇಲ್ಲಿ ಎನರ್ಜೀಸ್ ಇದೆ. ಆ್ಯಂಡ್ ಇನ್ನು ಕೆಲವ್ರಿಗೆ ಮೆಂಟಲಿ ಸ್ಟ್ರೆಸ್ ಅನ್ನೋದನ್ನು ತುಂಬ ಜನ ತೊಗೊಳ್ತಾ ಇದ್ದೀರಾ ಅಂತ ಹೇಳಬಹುದು. ನಿಮ್ಮ ಪರ್ಸನ್ ನಿಮ್ಮ ಜೊತೆ ಕಮ್ಯುನಿಕೇಟ್ ಮಾಡ್ತಾ ಇಲ್ಲ, ಮೊದಲಿನ ಥರ ಇರ್ತಾ ಇಲ್ಲ ಅನ್ನೋ ಕಾರಣಕ್ಕೆ ಮೆಂಟಲ್ ಸ್ಟ್ರೆಸ್ ಜಾಸ್ತಿ ತೊಗೊಳ್ತಾ ಇದ್ದೀರಾ. ಸೊ ಅದನ್ನು ಕೂಡ ನೀವು ಕಮ್ಮಿ ಮಾಡಬೇಕಾಗತ್ತೆ ಅಂತ ಹೇಳಬಹುದು. ಕರೆಂಟ್ಲಿ ನಿಮ್ಮ ಪರ್ಸನ್ ಲೈಫಲ್ಲಿ ಒಂದು ಬಿಗ್ ಚೇಂಜ್ ಅನ್ನೋದು ನಿಮ್ಮ ಪರ್ಸನ್ನಲ್ಲಿ ಬರುತ್ತೆ ಅಂತ ಹೇಳಬಹುದು. There is a end of wait ಅಂತ ಬರ್ತಾ ಇದೆ. I think ನಿಮ್ಮ ಪರ್ಸನ್ ಏನಾದರೂ ಒಂದಷ್ಟು ನೀವಾಗಲಿ ನಿಮ್ಮ ಪರ್ಸನ್ ಆಗಲಿ ಮೆಂಟಲ್ ಇಲ್ನೆಸ್ಸಿಂದ ಬಳಲ್ತಾ ಇದ್ದರೆ ಅಥವಾ ಫಿಸಿಕಲ್ ಡಿಸಾರ್ಡರ್ಸಿಂದ ಅಥವಾ ಏನಾದರೂ ಒಂದು ಫಿಸಿಕಲ್ ಹೆಲ್ತ್ ಇಶ್ಯೂಯಿಂದ ಏನಾದರೂ ನೀವು ಬಳಲ್ತಾ ಇದ್ದರೆ ಅಥವಾ ನಿಮ್ಮ ಪರ್ಸನ್ ಬಳಲ್ತಾ ಇದ್ದರೆ ಅದು ಎಂಡ್ ಆಗುತ್ತೆ ಅಂತ ಹೇಳ್ಬೋದು. ಆ್ಯಂಡ್ ಮೇನ್ ಥಿಂಗ್ ಇದು ರಿಲೇಷನ್ಶಿಪ್ ಇರೋದ್ರಿಂದ ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಏನು ಸಣ್ಣ ಪುಟ್ಟ ಕ್ಲ್ಯಾಶಸ್ಸಿಂದ ನಿಮ್ಮ ಈಗೋ ಕ್ಲ್ಯಾಶಸ್ ಆಗಿರೋದ್ರಿಂದ ಈಗೋ ಇಲ್ಲಿ ಆ ಒಂದು ಥಿನ್ ಲೈನ್ ಏನಿತ್ತು ಅದು ಈಗ ಎಂಡ್ ಆಗುತ್ತೆ ಅಂತ ಹೇಳ್ಬಹುದು. ಆ್ಯಂಡ್ ಡೆಫಿನೆಟ್ಲಿ ನಿಮ್ಮ ಪರ್ಸನ್ಗೆ ಇನ್ನೂ ಒಂದು ವೀಕಲ್ಲಿ ಅವ್ರಿಗೆ ಅವರ ಒಂದು ತಪ್ಪಿನ ಅರಿವಾಗುತ್ತೆ. ಆ್ಯಂಡ್ ಅವರ ಒಂದು ಈಗೋಯಿಂದ ನಿಮ್ಮ ಜೊತೆ ರೂಡಾಗಿ ಬಿಹೇವ್ ಮಾಡಿರೋ ಕಾರಣಕ್ಕೋಸ್ಕರ ಅವರು ಡೆಫಿನೆಟ್ಲಿ ನಿಮ್ಮ ಹತ್ರ ಅಪಾಲಜಿ ಕೇಳೋದಕ್ಕೆ ಆ್ಯಕ್ಷನ್ಸ್ ಅನ್ನೋದನ್ನು ತಗೊಳ್ತಾರೆ. ಆ್ಯಂಡ್ ಈ ಪರ್ಸನ್ಗೆ ಸ್ವಲ್ಪ ಅವರ ಒಂದು ಕೋಪ ಮತ್ತು ಕೈಂಡ್ನೆಸ್ ಎರಡೂ ಇದೆ, ಬಟ್ ಅದೆರಡರ ಮಧ್ಯೆನೂ ಪ್ರೀತಿ ಮತ್ತು ಕೋಪದ ಮಧ್ಯೆ ಇರುವಂಥ ಅಂತರ ಇವ್ರಿಗೆ ಗೊತ್ತಾಗ್ತಾ ಇಲ್ಲ. ಬಟ್ ಯಾರ ಜೊತೆ ಹೇಗಿರಬೇಕು ಅನ್ನೋದು ಗೊತ್ತಾಗ್ತಿಲ್ಲ. ಆ್ಯಂಡ್ ಈ ಪರ್ಸನ್ ಅಷ್ಟು ಎಕ್ಸ್ಪ್ರೆಸಿವ್ ಕೂಡ ಇಲ್ಲ ಅಂತ ಹೇಳಬಹುದು. ನೋಡೋದ್ರಲ್ಲಿ ಸ್ವಲ್ಪ ಒಂದು ಕೆರಿಯರ್ ವಿಚಾರದಲ್ಲಿ ಒಂದು ರಾಯಲ್ ಲೈಫ್ನ ಲೀಡ್ ಮಾಡಬೇಕು ಅಥವಾ ಒಂದು ರಿಚ್ ಮೈಂಡ್ಸೆಟ್ ಅನ್ನೋದ್ರಲ್ಲಿ ಈ ಪರ್ಸನ್ ಇದ್ದಾರೆ ಅಂತ ಹೇಳ್ಬೋದು. ತುಂಬ ಕ್ರಿಯೇಟಿವ್ ಐಡಿಯಾಸ್ ಈ ಪರ್ಸನ್ಗಿದೆ, ತುಂಬಾ ಯೋಚನೆ ಮಾಡ್ತಾರೆ. ಮಾತೆತ್ತಿದ್ರೆ ಕೋಟಿ ಅಂತಲೂ ಸಹ ನಿಮ್ಮ ಹತ್ರ ಮಾತಾಡ್ತಾರೆ, ಕೋಟಿ ದುಡ್ಡು ಮಾಡಬೇಕು, ಅಷ್ಟು ಗಳಿಸ್ಬೇಕು, ಇಷ್ಟು ಮಾಡಬೇಕು ಅಂತ. ಸಮ್ವೇರ್ ಈ ಪರ್ಸನ್ ನಿಮಗೋಸ್ಕರ ಒಂದು ಫಿನಾನ್ಷಿಯಲ್ ಫ್ರೀಡಮ್ ಕೊಡಬೇಕು ಅಂತ ಈ ಪರ್ಸನ್ ಈ ರೀತಿ ನಿಮ್ಮ ಜೊತೆ ಮಾತಾಡ್ತಾರೆ. ಬಟ್ ಸಮ್ವೇರ್ ನಿಮಗೆ ಫೀಲ್ ಆಗೋದು ಈ ಪರ್ಸನ್ ಎಮೋಷ್ನಲ್ ಲೆಸ್, ಎಮೋಷನ್ಸ್ ಇಲ್ಲ ಈ ಪರ್ಸನ್ಗೆ, ಅಷ್ಟಾಗಿ ನನ್ನ ಜೊತೆ ಮುಕ್ತವಾಗಿ ಹಂಚ್ಕೊಳ್ಳೋದಿಲ್ಲ, ಏನು ಪ್ಲ್ಯಾನ್ ಇಲ್ಲ ಅಂತ. ಬಟ್ ಆ್ಯಸ್ ನಾವು ಈ ಪರ್ಸನ್ ಇದೆಲ್ಲ ಮಾಡ್ತಾ ಇರೋದು ಅಥವಾ ಈ ಒಂದು ದೂರ ಇರೋದು ಅಥವಾ ಫಿನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗ್ತಿರೋದು ಅಥವಾ ಆಗಬೇಕು ಅಂತಿರೋದು, it's all like ನಿಮಗೆ ಒಂದು ಫಿನಾನ್ಷಿಯಲ್ ಇಂಡಿಪೆಂಡೆಂಟ್ ಅನ್ನೋದನ್ನು, ಒಂದು ಫ್ರೀಡಮ್ ಅನ್ನೋದನ್ನು ಕೊಡಬೇಕು. ನೀವು ಏನಂತೀರ ಅದು ಚಿಟಿಕೆ ಹೊಡೆಯೋಷ್ಟರಲ್ಲಿ ನಿಮ್ಮ ಕಣ್ಮುಂದೆ ಅವ್ರು ತಂದು ನಿಲ್ಲಿಸಬೇಕು. ಆ ಒಂದು ಮೈಂಡ್ಸೆಟ್ಟಲ್ಲಿ ಅವರು ಮೈಟ್ ಬಿ ಈಗ ನಿಮಗೆ ಟೈಮ್ ಕೊಡೋಕ್ಕಾಗ್ತಾಯಿಲ್ಲ. ಸೊ ಸ್ವಲ್ಪ ಟೈಮ್ ಕೊಡಿ, ಡೆಫಿನೆಟ್ಲಿ ಅವರು ಒಂದು ಏನೋ ಒಂದು ಅವ್ರ ಗೋಲ್ ಇದೆ, ಅದು ಅಚೀವ್ ಮಾಡಿ ನಿಮ್ಮ ಹತ್ರ ಮತ್ತೆ ಬಂದೇ ಬರ್ತಾರೆ ಅಂತ ಹೇಳಬಹುದು. ಸದ್ಯಕ್ಕೆ ಇವರ ಒಂದು ಎನರ್ಜೀಸ್ ಈ ರೀತಿ ಇದೆ. ಓಕೆ, ಸೊ ಈ ಒಂದು ರೀಡಿಂಗಿಗೆ ನೀವು ರೆಸ್ನೇಟ್ ಆದರೆ ಎಸ್ ಅಂತ ಕಮೆಂಟಲ್ಲಿ ಟೈಪ್ ಮಾಡಿ ಅಂತ ಹೇಳ್ತಾ, ಹೋಪ್ ಈ ರೀಡಿಂಗ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಕಮೆಂಟಲ್ಲಿ ತಿಳಿಸಿ. ಆ್ಯಂಡ್ ಫಾರ್ ಬೆಟರ್ ಕ್ಲಾರಿಫಿಕೇಷನ್, ಇನ್ನೂ ಬೆಟರ್ ಕ್ಲಾರಿಫಿಕೇಷನ್ ನಿಮಗೆ ಬೇಕು ಅಂತ ಅಂದರೆ, ಪರ್ಸ್ನಲ್ ಗೈಡೆನ್ಸ್ ಬೇಕು ಅಂತ ಇದ್ದರೆ, ನಿಮಗೆ ಫೀಲ್ ಆಗ್ತಾ ಇದೆ, ಅವಶ್ಯಕತೆ ಇದೆ ಅಂತಂದರೆ, ಕನ್ಫ್ಯೂಷನ್ ಸ್ಟೇಟಲ್ಲಿದ್ದರೆ ಡೆಫಿನೆಟ್ಲಿ ನೀವು Personal reading ಅನ್ನೋದನ್ನು ತೊಗೋಬಹುದು. Because ಇದು ಜನರಲ್ ರೀಡಿಂಗ್ ಆಗಿರೋದ್ರಿಂದ ಕೆಲವ್ರಿಗೆ ಅನ್ವಯ ಆಗುತ್ತೆ, ಇನ್ನು ಕೆಲವ್ರಿಗೆ ಅನ್ವಯ ಆಗೋದಿಲ್ಲ. Okay, clear? Thank you. God bless you all. Hey pile number 2, ಯಾರೆಲ್ಲ ಗ್ರೀನ್ ಅಪಿಟೈಟ್ನ ಚೂಸ್ ಮಾಡಿದ್ದೀರಾ ನಿಮಗೋಸ್ಕರ ಏನು ನಿಮ್ಮ ಪರ್ಸನ್ ಹೇಳ್ತಾ ಇರೋದು? The Hermit, okay, need support. The Moon, Nine of Pentacles, Ace of Pentacles, Eight of Pentacles, sorry, Ace of Pentacles and Eight of Pentacles. Okay, almost pentacles ಇಲ್ಲಿ ಬಂದಿದೆ. ಅರ್ತ್ ಸೈನ್ ಇದ್ದೀರಾ? ವೆಲ್, ಅರ್ತ್ ಸೈನ್ ಇರೋದ್ರಿಂದ ಈ ಒಂದು ಪರ್ಸನ್ ಕರೆಂಟ್ಲಿ ಫಿನಾನ್ಷಿಯಲಿ ಸ್ವಲ್ಪ ಸ್ಟ್ರಗಲ್ ಅನ್ನೋದನ್ನು ನೋಡ್ತಾ ಇದ್ದಾರೆ ನಿಮ್ಮ ಪರ್ಸನ್. ಎಸ್, ಸ್ವಲ್ಪ ಫಿನಾನ್ಷಿಯಲಿ ಸ್ಟ್ರಗಲ್ ನೋಡ್ತಾ ಇರೋದ್ರಿಂದ ಸ್ವಲ್ಪ ನಿಮ್ಮ ಕಡೆ ಫೋಕಸ್ ಕಮ್ಮಿ ಆಗಿದೆ ಅಂತ ಹೇಳಬಹುದು. ಆ್ಯಂಡ್ ಇಲ್ಲಿ ನಿಮ್ಮ ಒಂದು ರಿಲೇಷನ್ಶಿಪ್ಪಲ್ಲೂ ಕೂಡ there is some third party energy ಕೂಡ ಇದೆ. ಥರ್ಡ್ ಪಾರ್ಟಿ ಅಂದರೆ ಬಹುಶಃ ಈ ಒಂದು ಸದ್ಯಕ್ಕೆ ಎನರ್ಜಿ ಪ್ರಕಾರ ಒಂದು ಕೆರಿಯರ್ ಅನ್ನೋದೇ ನಿಮ್ಮ ಒಂದು ರಿಲೇಷನ್ಶಿಪ್ಪಲ್ಲಿ ಥರ್ಡ್ ಪಾರ್ಟಿ ಆಗಿರ್ಬೋದು. As now I am getting that energy. And ಇನ್ನೊಂದು, ಇವರ ಒಂದು ನಿಮಗೆ ಆಗದೇ ಇರುವಂತಹ ವ್ಯಕ್ತಿ ನಿಮ್ಮ ಪರ್ಸನ್ ಮೈಂಡ್ನ ಇನ್ಫ್ಲೂಯೆನ್ಸ್ ಮಾಡ್ತಾ ಇರುವಂಥದ್ದು, ನಿಮ್ಮ ಬಗ್ಗೆ ಗಾಸಿಪ್ ಅನ್ನೋದನ್ನು ನಿಮ್ಮ ಪರ್ಸನ್ಗೆ ಹೇಳಿ ನಿಮ್ಮ ಪರ್ಸನ್ನ ನಿಮ್ಮಿಂದ ದೂರ ಮಾಡಿರುವಂಥದ್ದು ಇಲ್ಲಿ ಎನರ್ಜೀಸ್ ಇದೆ. ಆ್ಯಂಡ್ ನಾವು ಈ ಪರ್ಸನ್ಗೆ ರಿಯಲೈಸ್ ಆಗ್ತಾ ಇದೆ, ಬಟ್ ಅವರ ಒಂದು ಹೆಕ್ಟಿಕ್ ಯಾವ ರೀತಿ ಇದೆ ಅಂದರೆ, ಅವರ ಒಂದು ವರ್ಕ್ ಶೆಡ್ಯೂಲ್ ಯಾವ ರೀತಿ ಇದೆ ಅಂದರೆ, ಅವರ ಒಂದು ತಪ್ಪನ್ನು ಕೂಡ ಅವರು ನಿಮ್ಮ ಹತ್ರ ಎಕ್ಸ್ಪ್ರೆಸ್ ಮಾಡ್ಕೊಳ್ಳೋದಕ್ಕೂ ಸಹ ಟೈಮ್ ಇಲ್ಲ. ವೇಟ್ ಮಾಡ್ತಾ ಇದ್ದಾರೆ ಒಂದು ಒಳ್ಳೆ ಟೈಮ್ಗೆ, ಇವತ್ತಾಗುತ್ತೆ ನಾಳೆ ಆಗುತ್ತೆ ಅಂತ. ಆ್ಯಂಡ್ ಇವನ್ ನೀವು ಕೂಡ ತುಂಬ ವೇಟ್ ಮಾಡಿದ್ದೀರಾ, ತುಂಬ ಅಂದರೆ ತುಂಬ ವೇಟ್ ಮಾಡಿದ್ದೀರಾ. ಬಟ್ you are like ಸಾಕು, ಇನ್ನು ನನ್ನಿಂದ ಆಗಲ್ಲ ಅನ್ನೋ ಒಂದು ಸ್ಟೇಟಿಗೆ ನೀವು ಹೋಗಿದ್ದೀರಾ. ಆ್ಯಂಡ್ ಈ ಪರ್ಸನ್ ಮಾಡಿರೋ ತಪ್ಪನ್ನ ರಿಯಲೈಸ್ ಆಗಿದೆ ಅಥವಾ ಬೇರೆದವ್ರು ಹೇಳಿರೋ ಮಾತನ್ನ ನಾನು ಕೇಳಬಾರ್ದಾಗಿತ್ತು, ಸೆಲ್ಫ್ ಡಿಸಿಷನ್ಸ್ನ ತೊಗೋಬೇಕಾಗಿತ್ತು. ಆ್ಯಂಡ್ ಇವರು ದುಡ್ಡಿನ ವಿಚಾರದಲ್ಲೂ ಸಹ ಇವರ ಒಂದು ಥರ್ಡ್ ಪಾರ್ಟಿ ಏನಿದ್ದಾರೆ ಅವರ ಮಾತುಗಳನ್ನೇ ಕೇಳಿ ಒಂದಷ್ಟು ಇನ್ವೆಸ್ಟ್ ಕೂಡ ಮಾಡಿದರು ಅಂತ ಕಾಣಿಸುತ್ತೆ. ಸೊ ಅದರಲ್ಲಿ ಸ್ವಲ್ಪ ಹೂಡಿಕೆ ಮಾಡಿರೋದ್ರಿಂದ, ಅವರ ಒಂದು ಸೇವಿಂಗ್ಸ್ ಎಲ್ಲ ಕೊಟ್ಟಿರೋದ್ರಿಂದ ಅಲ್ಲೂ ಕೂಡ ಲಾಸ್ ಆಗಿದೆ. ಲಾಂಗ್ ಟರ್ಮಲ್ಲಿ ಆ ದುಡ್ಡು ಬರುತ್ತೆ ಅನ್ನೋ ಕಾರಣಕ್ಕೆ ಅವರು ಇನ್ವೆಸ್ಟ್ ಮಾಡಿದ್ದಾರೆ. ಬಟ್ ಅದು ಎಲ್ಲೋ ಒಂದು ಕಡೆ ಸ್ವಲ್ಪ ಲಾಸ್ ಆಗಿರೋದ್ರಿಂದ ಈಗ ಮತ್ತೆ ಅವರು ಹಾರ್ಡ್ ವರ್ಕ್ ಮಾಡ್ತಾ ಇದ್ದಾರೆ ಅದನ್ನೆಲ್ಲ ರಿಕವರ್ ಮಾಡೋದಕ್ಕೆ, ಆ ಮನಿನ ರಿಕವರ್ ಮಾಡೋದಕ್ಕೆ. ಸೊ ಹಾಗಾಗಿ ಈ ಒಂದು ಪರ್ಸನ್ಗೆ ಸದ್ಯಕ್ಕೆ ಲಾಸ್ ಆಗಿರುವಂತಹ ದುಡ್ಡನ್ನು ರಿಕವರಿ ಮಾಡಬೇಕು, ಅಗೇನ್ ಲೈಫ್ನ ಒಂದು ಹಂತಕ್ಕೆ ತೊಗೊಂಡು ಹೋಗಬೇಕು ಅನ್ನೋ ಕಾರಣಕ್ಕೆ, ರೀಬಿಲ್ಡ್ ಮಾಡಬೇಕು ಅನ್ನೋ ಕಾರಣಕ್ಕೆ ಇಲ್ಲಿ ನಿಮ್ಮ ಹತ್ರಕ್ಕೆ ಬರುವಂತಹ ಒಂದು ಕಮ್ಯುನಿಕೇಟ್ ಮಾಡುವಂತಹ ಒಂದು ಧೈರ್ಯ ಆಗಲಿ, ಮೈಟ್ ಬಿ ಇಲ್ಲಿ ನನಗೆ ಎನರ್ಜಿ ಸಿಗ್ತಾ ಇರೋದು ನಿಮ್ಮ ದುಡ್ಡು ಕೂಡ ಇವರು ಇನ್ವೆಸ್ಟ್ ಮಾಡಿದ್ರು ಅಂತ ಕಾಣಿಸುತ್ತೆ. ಇಲ್ಲಿ ದುಡ್ಡಿನ ವಿಚಾರಕ್ಕೇ ನಿಮ್ಮಿಬ್ಬರ ಒಂದು ರಿಲೇಷನ್ಶಿಪ್ ಹಾಳಾಗಿದೆ, ದುಡ್ಡಿನ ವಿಚಾರದಿಂದಲೇ ಒಂದು ಸಪ್ರೇಷನ್ ಅನ್ನೋದು ಕೂಡ ಇಲ್ಲಿ ಆಗಿದೆ ಅಂತ ಹೇಳ್ಬೋದು. ಮೈಟ್ ಬಿ ನಿಮಗೆ ಗೊತ್ತಿರುವಂಥ ಒಂದು ಥರ್ಡ್ ಪಾರ್ಟಿ ನಿಮ್ಮನ್ನು ಮತ್ತು ನಿಮ್ಮ ಪರ್ಸನ್ನ ದುಡ್ಡಿನ ವಿಚಾರದಲ್ಲೇ ಸರಿಯಾಗಿ ಯೂಸ್ ಮಾಡಿಕೊಂಡು ನಿಮ್ಮ ಇಬ್ಬರ ಒಂದು ರಿಲೇಷನ್ಶಿಪ್ನ ಬ್ರೇಕ್ ಮಾಡಿದ್ದಾರೆ ಅಂತಲೂ ಹೇಳಬಹುದು. ಆ ಒಂದು ಎನರ್ಜೀಸ್ ಇದೆ. ಬಟ್ ಸ್ಟಿಲ್ ಈ ಪರ್ಸನ್ ನಿಮ್ಮ ಪರ್ಸನ್ನ ಮ್ಯಾನಿಪುಲೇಟ್ ಮಾಡ್ತಾ ಇದ್ದಾರೆ, ಒಂದು ಕಂಟ್ರೋಲಲ್ಲಿ ಇಟ್ಕೊಂಡಿದ್ದಾರೆ. ದಟ್ ಈ ಒಂದು ಪರ್ಸನ್ ಅವರ ಇಂಟೆನ್ಷನ್ ಏನಿದೆ ಅಂದರೆ ಕಂಪ್ಲೀಟಾಗಿ ನಿಮ್ಮ ಪರ್ಸನ್ ಅವರ ಕೆರಿಯರ್ನ ಹಾಳು ಮಾಡಬೇಕು ಆ್ಯಂಡ್ ನಿಮ್ಮ ರಿಲೇಷನ್ಶಿಪ್ನ ಕಂಪ್ಲೀಟಾಗಿ ಹಾಳು ಮಾಡಬೇಕು, ಮತ್ತು ನೀವು ಲೈಫ್ ಲಾಂಗ್ ಸೇರಬಾರ್ದು. ಸೊ ಈ ರೀತಿ ಒಂದಷ್ಟು ಜೆಲ್ಲಸ್ ಎನರ್ಜೀಸ್ ಇವರು ಕಾಣಿಸ್ತಾ ಇದ್ದಾರೆ ಅಂತ ಹೇಳಬಹುದು. ಮೈಟ್ ಬಿ ಇದು ಪಾಸ್ಟ್ ಲೈಫ್ ಕನೆಕ್ಷನ್ ಕೂಡ ಆಗಿರಬಹುದು. ಈ ಒಂದು ನೀವು ಕೇಳ್ಬೋದು, ಯಾಕೆ ಮೇಡಮ್ ನನ್ನ ಲೈಫಲ್ಲೇ ಥರ್ಡ್ ಪಾರ್ಟಿ ಯಾಕಿದ್ದಾರೆ ಅಂದರೆ, ಮೈಟ್ ಬಿ ಇದು ಪಾಸ್ಟ್ ಲೈಫ್ ಕನೆಕ್ಷನ್ ಇರ್ಬೋದು. ಪಾಸ್ಟಲ್ಲಿ ನಿಮ್ಮಿಂದ ಈ ಒಂದು ಪರ್ಸನ್ಗೆ ಏನಾದರೂ ಪ್ರಾಬ್ಲಮ್ ಆಗಿರಬಹುದು. ಸೊ ಈ ಒಂದು ಲೈಫಲ್ಲಿ ಅದನ್ನು ಅವರು ಕ್ಲೆನ್ಸ್ ಮಾಡ್ಕೊಳ್ಳೋದಕ್ಕೆ, ತೀರಿಸ್ಕೊಳ್ಳೋದಕ್ಕೆ ಬಂದಿದ್ದಾರೆ. ಬಟ್ don't worry, suppose ನಿಮಗೆ ಸ್ಟ್ರಾಂಗಾಗಿ ಈ ಫೀಲ್ ಅನ್ನಿಸ್ತಾ ಇದೆ, ಈ ವಿಡಿಯೋಗೆ ನೀವು ರೆಸನೇಟ್ ಆಗ್ತಾ ಇದ್ದೀರಾ ಅಂತಂದರೆ ಜಸ್ಟ್ ಈ ಒಂದು ಸ್ವಿಚ್ ವರ್ಡ್ನ ಯೂಸ್ ಮಾಡಿ ಥರ್ಡ್ ಪಾರ್ಟಿ ರಿಮೂವಲ್ಗೆ ಉಚ್ಚಾಟನ ಉಚ್ಚಾಟನ ಅಂತ ನೀವು ಲೈಕ್ ಚಾಂಟ್ ಮಾಡೋದಕ್ಕೆ ಶುರು ಮಾಡಿ. ಆ್ಯಂಡ್ ಯೂಟ್ಯೂಬಲ್ಲಿ ಬ್ಲ್ಯಾಕ್ ತಾರಮ ಅಂತ ಒಂದು ಮಂತ್ರ ಇದೆ. ಸೊ ಅದನ್ನು ನೀವು ಸರ್ಚ್ ಮಾಡಿ ಆ ಒಂದು ತಾರಮ ಮಂತ್ರನ ನೀವು ಕೇಳೋದಕ್ಕೆ ಶುರು ಮಾಡಿ. ನಿಮ್ಮಿಬ್ಬರ ಮಧ್ಯೆ ಏನಾದರೂ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದರು ಅಥವಾ ಥರ್ಡ್ ಪಾರ್ಟಿ ಸಿಚುವೇಶನ್ ಇದ್ದರು ಅದನ್ನು ಆ ಒಂದು ಬ್ಲ್ಯಾಕ್ ತಾರಮ ರಿಮೂವ್ ಮಾಡ್ತಾರೆ. ಓಕೆ, ಅದಕ್ಕೆ ನೀವು ಕನೆಕ್ಟ್ ಆಗಬೇಕು ಅಷ್ಟೇ. ಕನೆಕ್ಟ್ ಆಗೋದಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ, ಬಟ್ ಟ್ರಸ್ಟಿಂದ ನೀವು ಆ ಬ್ಲ್ಯಾಕ್ ತಾರಮಗೆ ನೀವು ಕನೆಕ್ಟ್ ಆದರೆ ಡೆಫಿನೆಟ್ಲಿ ನಿಮ್ಮ ಒಂದು ರಿಲೇಷನ್ಶಿಪ್ಪಲ್ಲಿ ಏನೆಲ್ಲ ನೆಗೆಟಿವಿಟಿ ಇದೆ, ಥರ್ಡ್ ಪಾರ್ಟಿ ಇದೆ, ಬ್ಲ್ಯಾಕ್ ಮ್ಯಾಜಿಕ್ ಏನಾದರೂ ನಿಮಗೆ ಫೀಲ್ ಆಗ್ತಾ ಇದೆ, ಅದೆಲ್ಲವೂ ರಿಮೂವ್ ಆಗಿ ಆ್ಯಂಡ್ ನಿಮ್ಮ ಪರ್ಸನ್ ಅವರ ಫಿನಾನ್ಷಿಯಲ್ ಸ್ಟೇಟು ಕೂಡ ಇಂಪ್ರೂವ್ ಆಗುತ್ತೆ, ನಿಮ್ಮ ಫಿನಾನ್ಷಿಯಲ್ ಕೂಡ ಇಂಪ್ರೂವ್ ಆಗುತ್ತೆ. ಆ್ಯಂಡ್ ಆ ಮಂತ್ರ ನಿಮಗೆ ಒಂದು ಸಪೋರ್ಟ್ ಥರ ಇಲ್ಲಿ ಹೆಲ್ಪ್ ಆಗುತ್ತೆ. ಆ್ಯಂಡ್ ಈವನ್ ನಿಮ್ಮ ಪರ್ಸನ್ಗೂ ಒಂದು ಸಪೋರ್ಟ್ ಬೇಕು, ನಿಮಗೂ ಒಂದು ಸಪೋರ್ಟ್ ಬೇಕಾಗಿದೆ. ಒಂದು ಕತ್ಲಲ್ಲಿ ಒಂದು ಬೆಳಕು, ಒಂದು ದೀಪನೂ ಕೂಡ ಒಂದು ದೊಡ್ಡ ಬೆಳಕಾಗುತ್ತೆ ಅನ್ನೋ ರೀತಿ ಆ ಒಂದು ತಾರಮ ಮಂತ್ರ ನಿಮಗೆ ನಿಮ್ಮ ಲೈಫಲ್ಲಿ ವರ್ಕ್ ಆಗುತ್ತೆ ಅಂತ ಹೇಳಬಹುದು. ಮೈಟ್ ಬಿ ನನಗೆ ತುಂಬ ಆ ಒಂದು ಚಾನಲ್ಡ್ ಮೆಸೇಜ್ ಆಗ್ತಾ ಇರೋದು ತಾರಮಾಯಿಂದ. ಸೊ ಯಾರಿಗಾದರೂ ಆ ಫೀಲ್ ಆಗ್ತಾ ಇದೆ, ಆ ಮಂತ್ರ ಕೇಳಬೇಕು ಅಂತ ಇದ್ದರೆ ಡೆಫಿನೆಟ್ಲಿ ಆ ಮಂತ್ರ ಕೇಳಿ, ನಿಮ್ಮ ಲೈಫಲ್ಲಿರುವಂತಹ ಪ್ರಾಬ್ಲಮ್ಸ್ ಎಲ್ಲವೂ ಸರಿ ಹೋಗುತ್ತೆ. ಆ್ಯಂಡ್ I hope ನಿಮ್ಮ ಇಬ್ಬರ ರಿಲೇಷನ್ಶಿಪ್, ಯಾರೆಲ್ಲ ಈ ವಿಡಿಯೋ ನೋಡ್ತೀರಾ ನಿಮ್ಮೆಲ್ಲರ ರಿಲೇಷನ್ಶಿಪ್ ಚೆನ್ನಾಗಾಗಿ ಆದಷ್ಟು ಬೇಗ ಮತ್ತೆ ರಿಯುನೈಟ್ ಆಗಿ ಅಂತ ಹೇಳ್ತಾ, ಈ ಒಂದು ರೀಡಿಂಗಿಗೆ ನೀವು ಕನೆಕ್ಟ್ ಆಗಿದ್ದರೆ ರಿಯುನೈಟ್ ಅಂತ ಟೈಪ್ ಮಾಡಿ ಅಥವಾ ಬ್ಲ್ಯಾಕ್ ತಾರಮ್ಮ ಅಂತ ನೀವು ಕಮೆಂಟ್ ಮಾಡಿ, ಎನರ್ಜೀಸ್ನ ಎಕ್ಸ್ಚೇಂಜ್ ಮಾಡಿ. ಓಕೆ, ಸೊ ಹೋಪ್ ಈ ರೀಡಿಂಗ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಕಮೆಂಟಲ್ಲಿ ತಿಳಿಸಿ. ಆ್ಯಂಡ್ ಇನ್ನೂ ಬೆಟರ್ ಕ್ಲಾರಿಫಿಕೇಷನ್ ಬೇಕು, ಲೈಫಲ್ಲಿ ಇನ್ನೂ ಡಿಸಿಷನ್ಸ್ನ ತೊಗೋಬೇಕು, ಕನ್ಫ್ಯೂಷನ್ ಇದೆ, ಕ್ಲಾರಿಟಿ ಸಿಕ್ಕಿಲ್ಲ ಅಂದರೆ Personal reading ಅನ್ನೋದನ್ನು ತೊಗೊಳ್ಳಿ. ಅಲ್ಲಿ ನಿಮಗೆ ಕಂಪ್ಲೀಟಾಗಿ ರೀಡಿಂಗ್ ಸಿಗುತ್ತೆ ಆ್ಯಂಡ್ ನಿಮ್ಮ ಒಂದು ಪರಿಸ್ಥಿತಿಗೆ ಪಿನ್ ಟು ಪಿನ್ ರೆಮಿಡೀಸ್ ಕೂಡ ಸಿಗುತ್ತೆ ಅಂತ ಹೇಳ್ತಾ, ಒಂದು ರೋಡ್ ಮ್ಯಾಪ್ ಥರ ನಿಮಗೆ ಸಿಗುತ್ತೆ ಅಂತ ಹೇಳ್ತಾ, ಹೋಪ್ ಈ ರೀಡಿಂಗ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಕಮೆಂಟಲ್ಲಿ ತಿಳಿಸಿ. Thank you. God bless you all.